ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಡ್ಲಹಳ್ಳಿ. ಇಡೀ ದೇಶದಲ್ಲಿ ದೊಡ್ಡ ಹಗರಣವೊಂದು ಮುಂದೆ ಬರುವ ಎಲ್ಲ ಸೂಚನೆಗಳು ಕಾಣ್ತಾ ಇದೆ. ಯಾವಾಗ ರಾಹುಲ್ ಗಾಂಧಿ ಮತಗಳ್ಳತನ ಅಂತ ದಾಖಲೆ ಸಮೇತ ಪ್ರೆಸ್ ಮೀಟ್ ಮಾಡಿದ್ರೋ ಆದ ನಂತರ ಸಾವಿರಾರು ಲಕ್ಷಾಂತರ ಪ್ರಶ್ನೆಗಳು ಜನರ ಮುಂದೆ ಬಂದು ನಿಂತಿದೆ. ಇಲ್ಲಿ ಸರ್ಕಾರ ಸರಿಯಾಗಿ ಮಾತಾಡ್ತಾ ಇಲ್ಲ, ಚುನಾವಣಾ ಆಯೋಗ ಸರಿಯಾಗಿ ಮಾತಾಡ್ತಾ ಇಲ್ಲ. ಹಾಗಾಗಿ ತನಿಖಾ ಪತ್ರಿಕೋದ್ಯಮ ಮಾಡೋರಿಗೆ ಇದು ಸರಿಯಾದ ಸಮಯ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲ ಸುಳ್ಳು ಹೇಳುವಾಗ, ವಿಷಯಗಳನ್ನು ಮರೆಮಾಚುವಾಗ ಈ ದೇಶದ ಜನ ತಮ್ಮದೇ ಆದ ರೀತಿಯಲ್ಲಿ ತನಿಖೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ಹಂತಕ್ಕೆ ಈ ರೀತಿಯಾಗಿ ಜನರೇ ತನಿಖೆ ಮಾಡೋದು ಒಳ್ಳೆಯ ಕ್ರಮ ಕೂಡ ಹೌದು. ಕರ್ನಾಟಕದ ಮಹದೇವಪುರ ಕ್ಷೇತ್ರ ಒಂದರಲ್ಲೇ ಒಂದು ಲಕ್ಷಕ್ಕೂ ಹೆಚ್ಚು ಅಕ್ರಮ ಮತದಾರರಿದ್ದಾರೆ ಅನ್ನೋದನ್ನು ರಾಹುಲ್ ಗಾಂಧಿ ಹೇಳಿದ್ದಾರೆ. ಅದಕ್ಕೆ ಪೂರಕವಾದ ದಾಖಲೆಗಳನ್ನು ಕೂಡ ತೋರಿಸಿದ್ದಾರೆ. ಅದು ಕೇವಲ ಪೂರಕ ದಾಖಲೆಯ ಅಥವಾ ಅಲ್ಲಿ ತೋರಿಸಿರುವ ಪೂರಕ ದಾಖಲೆ ಸತ್ಯವಾದದ್ದ ಅಂತ ಯಾರು ಹೇಳಬೇಕು ಅನ್ನೋದು ಕೂಡ ಇನ್ನೂ ಸ್ಪಷ್ಟ ಆಗಿಲ್ಲ. ಮತದಾನದ ಸಮಯದಲ್ಲಿ ಮಾತ್ರ ನಮ್ಮ ಕೆಲಸ ಇರುತ್ತೆ, ಆನಂತರ ಆ ಕೆಲಸ ನಮ್ಮದಲ್ಲ ಅಂತ ಚುನಾವಣಾ ಆಯೋಗ ಹೇಳ್ತಾ ಇದೆ. ಹಾಗಾದರೆ ಯಾರು ಮಾಡಬೇಕು ಮತ್ತು ಯಾವ ಸಂಸ್ಥೆಯಿಂದ ಈ ಕೆಲಸ ಆಗಬೇಕು ಎಂಬುದನ್ನು ಚುನಾವಣಾ ಆಯೋಗ ಆಗಲಿ, ಸರ್ಕಾರ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ ಹೇಳಿಲ್ಲ. ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರಾಗಿ ಆರೋಪ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅನುಮಾನದಿಂದಲೇ ನೋಡಬೇಕು ಅನ್ನೋದೇನೋ ಸರಿ, ಆದರೆ ಅನುಮಾನದಿಂದಲಾದರೂ ಕೂಡ ನೋಡಲೇಬೇಕಲ್ವ. ಅದನ್ನು ಬಿಟ್ಟು ನೀವು ಹೇಳಿದ್ದನ್ನು ನೋಡೋದೇ ಇಲ್ಲ, ಅದೀಗ ನಮ್ಮ ಕೆಲಸಕ್ಕೆ ಅಲ್ವೇ ಅಲ್ಲ ಅಂತ ಚುನಾವಣಾ ಆಯೋಗ ಹೇಳುತ್ತೆ ಅಂದರೆ ಅದಕ್ಕಿಂತ ದುರಂತ ಈ ದೇಶದಲ್ಲಿ ಬೇರೆ ಇರೋಕ್ಕೇನು ಸಾಧ್ಯ? ಚುನಾವಣಾ ಆಯೋಗ ಅಥವಾ ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟು ಈ ಆರೋಪದ ಕುರಿತಾಗಿ ಜನ ನಂಬುವಂತಹ ಮಾತನ್ನು ಹೇಳದೇ ಇರುವಾಗ ಸದ್ಯಕ್ಕೆ ರಾಹುಲ್ ಗಾಂಧಿಯ ಮಾತನ್ನೇ ಜನ ನಂಬಬೇಕಾಗತ್ತೆ. ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಮತದಾರರು ಫಾರಂ ಸಿಕ್ಸ್ ಮೂಲಕ ಹೊಸ ಮತದಾರರಾಗಿ ಮಹದೇವಪುರ ಕ್ಷೇತ್ರದಲ್ಲಿ ಸೇರಿಕೊಂಡಿದ್ದಾರೆ. ಇಡೀ ದೇಶ ಮಾತಾಡುವಂತೆ ಹೊಸ ಮತದಾರರು ಮೋದಿಯನ್ನು ಬಿಟ್ಟು ಬೇರೆಯವರಿಗೆ ಓಟ್ ಹಾಕಲ್ಲ. ಹೌದು, ಈಗ ತಾನೇ ಹದಿನೆಂಟು ಇಪ್ಪತ್ತು ವರ್ಷ ವಯಸ್ಸಿನ ದೇಶಪ್ರೇಮಿಗಳಿಗೆ ಮೋದಿ ಬಿಟ್ಟರೆ ಬೇರೆ ನಾಯಕರುಗಳು ತಾವು ದಿನನಿತ್ಯ ನೋಡುವ ಟಿ ವಿಯಲ್ಲಿ ಕಾಣಿಸೋದೇ ಇಲ್ಲ. ಅವರಿಗೆ ಬುದ್ಧಿ ಬಂದಾಗಿಂದ ಟಿ ವಿಯಲ್ಲಿ ಮೋದಿ ಅಂದರೆ ಮೋದಿ ಅಷ್ಟೇ. ಹಾಗಾಗಿ ಬೇರೆ ನಾಯಕರ ಹೆಸರನ್ನು ಹೇಳಿ ಅಂದರೆ ನಾಲ್ಕು ಜನರ ಹೆಸರು ಕೂಡ ಈ ಯುವ ಜನತೆಗೆ ಗೊತ್ತಿಲ್ಲ. ಬಿ ಜೆ ಪಿ ಎಂಬ ಎರಡು ಸಾವಿರದ ಹದಿನಾಲ್ಕರಿಂದ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷ ತಾನು ರೂಪಿಸ್ಕೊಂಡಿರ್ತಕ್ಕಂಥ ಜಾಣತಂತ್ರಗಳಲ್ಲಿ ಇದು ಕೂಡ ಒಂದು. ಇದನ್ನು ಬಿಟ್ಟು ಕೂಡ ಫಾರಂ ಸಿಕ್ಸ್ ಮೂಲಕ ಮಹದೇವಪುರದಲ್ಲಿ ಹೊಸದಾಗಿ ಸೇರ್ಪಡೆಯಾಗಿರ್ತಕ್ಕಂಥ ಹೊಸ ಮತದಾರರ ಕತೆ ನೋಡೋದಾದರೆ ಶಕುಂತಾ ರಾಣಿ ಅನ್ನೋ ಹೆಸರು ಈಗ ದೊಡ್ಡದಾಗಿ ಸೌಂಡ್ ಮಾಡ್ತಾ ಇದೆ.
शकुन रानी जी हैं, तेरह नौ तेईस तो ये नई वोटर फर्स्ट टाइम वोटर बनती है। इनकी एज क्या है? सत्तर साल की है। दो बार अप्लाई करती हैं। पहली
ಶಕುಂತಾ ರಾಣಿ ಎಂಬುವರು ಫಾರಂ ಸಿಕ್ಸ್ ಮೂಲಕ ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಅಂದರೆ ಅವರಿಗೆ ವಯಸ್ಸು ಹದಿನೆಂಟು ಅಥವಾ ಇಪ್ಪತ್ತು ಆಗಿರಬೇಕಲ್ವ, ಅಥವಾ ಸ್ವಲ್ಪ ಎಡವಟ್ಟಾಗಿ ಅಥವಾ ತಾಂತ್ರಿಕ ಕಾರಣಗಳಿಗಾಗಿ ತಡವಾಗಿ ಸೇರ್ಪಡೆಯಾಗಿದ್ದಾರೆ ಅಂದರೆ ಅವರ ವಯಸ್ಸು ಹಬ್ಬಬ್ಬ ಅಂತಂದರೆ ಇಪ್ಪತ್ತೈದು ಆಗಿರಬೇಕು. ಅಷ್ಟು ವರ್ಷಗಳ ತನಕ ಓಟ್ ಹಾಕಲೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆಯಾ ಬೂತಲ್ಲಿ ವೋಟ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಅಂತಲೇ ಆಯಾ ಪಕ್ಷದ ಕಾರ್ಯಕರ್ತರು ತುದಿಗಾಲದಲ್ಲಿ ನಿಂತಿರ್ತಕ್ಕಂಥ ಈ ಸಮಯದಲ್ಲಿ ಯಾರಾದರೂ ಇಪ್ಪತ್ತೈದು ಮೂವತ್ತು ವರ್ಷದ ತನಕ ವೋಟ್ ಕಾರ್ಡ್ ಮಾಡಿಸ್ಕೊಳ್ದಲ್ಲೇ ಇರ್ತಾರೆ, ಖಂಡಿತವಾಗಿ ಮಾಡಿಸಿರ್ತಾರೆ. ಒಟ್ಟಾರೆ ಶಕುಂತಾ ರಾಣಿಯವರ ಹೆಸರು ಮತಗಟ್ಟೆಯಲ್ಲಿ ಸೇರ್ಪಡೆಯಾಗಿದೆ. ಅದರ ಮುಂದಕ್ಕೆ ನೋಡಿದ್ರೆ ರಾಹುಲ್ ಗಾಂಧಿಯ ಮಾತಿನ ಮೇಲೆ ನಂಬಿಕೆ ಬರ್ತಾ ಹೋಗುತ್ತೆ. ಯಾಕಂದರೆ ಹೊಸದಾಗಿ ಓಟ್ ಹಾಕುವ ಶಕುಂತಾ ರಾಣಿಯ ವಯಸ್ಸು ಎಪ್ಪತ್ತು ವರ್ಷ. ನೋಡಿ, ಎಪ್ಪತ್ತನೇ ವರ್ಷಕ್ಕೆ ಶಕುಂತಾ ರಾಣಿ ಹೊಸದಾಗಿ ವೋಟ್ ಕಾರ್ಡ್ಗೆ ಸೇರ್ಪಡೆ ಆಗ್ತಾರೆ. ಮೊದಲನೇದು, ಅವರು ಎಪ್ಪತ್ತನೇ ವಯಸ್ಸಿಗೆ ವೋಟ್ ಕಾರ್ಡ್ಗೆ ಅಪ್ಲೈ ಮಾಡಿರೋದು ಭಾಳ ಮುಖ್ಯವಾದ ಅಂಶ ಇದು. ಮತ್ತೊಂದು ಆಘಾತಕಾರಿ ಅಂಶ ಅಂತಂದರೆ ಶಕುಂತಾ ರಾಣಿಯವರು ಮೂರು ಕಡೆ, ಅಂದರೆ ಮೂರು ಬೇರೆ ಬೇರೆ ಊಟ್ ವೋಟ್ ಬೂತ್ಗಳಲ್ಲಿ ಹೆಸರನ್ನು ದಾಖಲಿಸಿದ್ದಾರೆ. ರಾಹುಲ್ ಗಾಂಧಿ ಹೇಳುವ ಪ್ರಕಾರ ಎರಡು ಕಡೆ. ಆ ನಂತರ ಈ ದೇಶದ ನಾಗರಿಕರು ಅಂತಂದರೆ ಯೂಟ್ಯೂಬರ್ಗಳು ಅಥವಾ ಈ ಸೋಷಿಯಲ್ ಮೀಡಿಯಾದವರು ಸರ್ಚ್ ಮಾಡಿರೋ ಪ್ರಕಾರ ಶಕುಂತಾ ರಾಣಿಯವರದ್ದು ಇನ್ನೊಂದು ಕಡೆ ಪತ್ತೆಯಾಗಿದೆ. ಇದಲ್ವ ಶಾಕಿಂಗ್ ವಿಚಾರ. ಈಗ ದೇಶದಾದ್ಯಂತ ಬಿ ಜೆ ಪಿ ಶಕುಂತಾ ರಾಣಿ ಒಬ್ಬಳೇ ಇರೋದು, ಅವರು ಮಾತ್ರ ವೋಟ್ ಮಾಡಿದ್ದಾರೆ, ಮಿಕ್ಕವು ಅದು ಹೆಂಗೋ ಬಂದು ಸೇರ್ಕೊಂಡಿದ್ದಾವೆ ಅಂತ ಹೇಳಿ ಕೊಡ್ತಿದ್ದಾರೆ ತನ್ನ I T cell ಮೂಲಕ. ಹಾಗಾದರೆ ಶಕುಂತಾ ರಾಣಿ ಒಂದೇ ಬಾರಿ ವೋಟ್ ಮಾಡಿರೋದು ನಿಜವಾ ಅಂತ ಅವರಿಗೆ ಗೊತ್ತಾಯಿತು. ಬೇರೆ ಮೂರು ಕಡೆ ಹೋಗಿ ಅವರು ಚೆಕ್ ಮಾಡಿದಾರ? ಯಾರು ಮಾಡಿದ್ದಾರೆ? ಶಕುಂತಾ ರಾಣಿಯನ್ನು ಹುಡ್ಕೊಂಡು ಮೀಡಿಯಾದವರು ಹೋಗಿದ್ದಾರೆ. ಹೋದಾಗ ಅವ್ರು ಹೇಳಿರ್ತಕ್ಕಂಥ ಮಾತುಗಳು, ನಾನು ವೋಟ್ ಮಾಡಿದ್ದೀನಿ, ನನ್ನ ಹೆಸರಿನಲ್ಲಿ ಬೇರೆ ಕಾರ್ಡ್ ಇದ್ದರೆ ಅದು ನನ್ನ ತಪ್ಪು ಹೆಂಗಾಗುತ್ತೆ, ಅದನ್ನು ಹುಡುಕಿ ತೆಗೆದು ಒಂದೇ ವೋಟ್ ಕಾರ್ಡು ಅಥವಾ ಒಂದೇ ಎಪಿಕ್ ನಂಬರ್ ಇರುವಂತೆ ನೋಡ್ಕೊಳ್ತಕ್ಕಂಥ ಕೆಲಸ ಯಾರ್ದು, ಅದು ನನ್ನ ಕೆಲಸ ಹೇಗಾಗುತ್ತೆ ಅಂತ ಕೇಳಿದ್ದಾರೆ. ಹೌದಲ್ವಾ? ಈ ಎಪ್ಪತ್ತನೇ ವಯಸ್ಸಿನ ಮಹಿಳೆ ಕೇಳ್ತಾ ಇರೋದ್ರಲ್ಲಿ ತಪ್ಪೇನಿದೆ? ನನ್ನ ಹೆಸರಿನಲ್ಲಿ ಮೂರು ಮೂರು ವೋಟ್ ಕಾರ್ಡ್ ಇದೆ ಅಂತಂದರೆ ಅದನ್ನು ನಾನು ಸೇರ್ಸೋಕೆ ಹೋಗಿದ್ನ? ನಾನು ಆ ವೋಟ್ ಕಾರ್ಡ್ ಮಾಡೋದು, ನಾನು ಆ ಕಾರ್ಡ್ಗೆ ಒಂದು ಎಪಿಕ್ ನಂಬರ್ ಕೊಡೋದು, ಅದನ್ನು ಯಾರು ಮಾಡಬೇಕು? ಜನಸಾಮಾನ್ಯ ಯೋಚಿಸುವಂತೆ ಈ ಕೆಲಸವನ್ನು ಎಲೆಕ್ಷನ್ ಕಮಿಷನ್ನೇ ಮಾಡಬೇಕು. ಅದರ ಸಂಪೂರ್ಣ ಜವಾಬ್ದಾರಿನೂ ಕೂಡ ಎಲೆಕ್ಷನ್ ಕಮಿಷನ್ನೇ ಹೊರಬೇಕು ಮತ್ತು ಆ ನಿಟ್ಟಿನಲ್ಲಿ ತನಿಖೆ ಕೂಡ ಮಾಡಬೇಕು. ಶಕುಂತಾ ರಾಣಿಯ ಅಸಲಿಯತ್ತೇನು ಅಂತ ಯಾರು ಹೇಳಬೇಕಾಗತ್ತೆ? ಈ ಎಲೆಕ್ಷನ್ ಕಮಿಷನ್ನೇ ಕೋರ್ಟ್ ಮುಖಾಂತರ ನಮ್ಮ ಮುಂದೆ ಇಡಬೇಕಾಗತ್ತೆ. ಆದರೆ ನಿನ್ನೆ ಸುಪ್ರೀಂ ಕೋರ್ಟು ಬಿಹಾರದ ಅರವತ್ನಾಲ್ಕು ಲಕ್ಷ ಜನರ ವೋಟ್ ವಿವಾದದ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗಕ್ಕೆ ಏನು ವಿಷಯ ಹೇಳಿದೆ ಅಂತಂದರೆ, ಚುನಾವಣಾ ಆಯೋಗ ಚುನಾವಣಾ ಪಟ್ಟಿ ಪರಿಷ್ಕರಣೆ ಇದೆಯಲ್ಲ ಅಥವಾ ತಿದ್ದುಪಡಿ ಇದೆಯಲ್ಲ, ಆ ಅಧಿಕಾರ ಹೊಂದಿದೆಯಾ ಅನ್ನುವ ಪ್ರಶ್ನೆಯನ್ನು ನಮ್ಮ ಮುಂದೆ ಇಟ್ಟಿದೆ. ಇದರ ಅರ್ಥ ಏನು? ಚುನಾವಣಾ ಆಯೋಗ ಕೂಡ ಹೌದು ಸ್ವಾಮಿ, ನಾವು ಈ ಅಧಿಕಾರ ಹೊಂದಿದ್ದೀವಿ ಅಂತ ಹೇಳಿಲ್ಲ, ಅಥವಾ ಹೌದು ಸ್ವಾಮಿ ಈ ಅಧಿಕಾರ ನಾವು ಹೊಂದಿಲ್ಲ ಅಂತಲೂ ಕೂಡ ಹೇಳಿಲ್ಲ. ಒಂದು ವೇಳೆ ಚುನಾವಣಾ ಆಯೋಗ ಚುನಾವಣಾ ಪಟ್ಟಿಯ ತಯಾರು ಮತ್ತು ತಿದ್ದುಪಡಿ ಅಧಿಕಾರಿ ಹೊಂದಿಲ್ಲ ಅಂತಾದರೆ ಅದನ್ನು ಯಾರು ಮಾಡ್ತಾರೆ? ಒಂದಲ್ಲ, ದೇಶ ರಾಜ್ಯ ಅಂತ ಹತ್ತಾರು ಸರ್ಕಾರಗಳನ್ನು ಸೀಟಿಗೆ ತಂದು ಕೂರಿಸುವ ಈ ಮತದಾರ ಪಟ್ಟಿಯ ವಾರಸುದಾರರು ಯಾರು ಅಂತಲೇ ಗೊತ್ತಿಲ್ಲ ಅಂತಾದರೆ ನಮ್ಮ ದೇಶ ಅದೆಷ್ಟು ವಿದ್ಯಾವಂತರಿಂದ ತುಂಬಿದೆ ಅಂತ ನೋಡಿದ್ರೆ ಗಾಬರಿ ಆಗುತ್ತೆ. ಇದು ಕೇವಲ ಶಕುಂತಾರಾಣಿಯ ವಿಷಯದ ಕುರಿತಾಗಿ ಮಾತಾಡಲು ಮಾತ್ರ ಸಾಧ್ಯವಾಗ್ತಾ ಇದೆ. ಯಾಕಂದರೆ ಈ ಶಕುಂತಾರಾಣಿಯ ವಿಚಾರದಲ್ಲಿ ಯಾವುದು ಸತ್ಯ ಆಗುತ್ತೋ ಅದೇ ಈ ಇಡೀ ಆರೋಪದ ಸತ್ಯವೂ ಕೂಡ ಆಗುತ್ತೆ ಅನ್ನುವ ನೆರೇಟಿವ್ ಈಗ ಸದ್ಯಕ್ಕೆ ನಡೀತಾ ಇದೆ. ಹಾಗಿದ್ದಾಗ ಶಕುಂತಾರಾಣಿ ಈಗ ಈ ದೇಶದ ಚುನಾವಣಾ ಲೋಪ ದೋಷದ ಹೌದು ಅಥವಾ ಇಲ್ಲ ಅನ್ನುವ ಸೆಂಟರ್ ಆಗಿದ್ದಾರೆ. ಕೊನೆಯಲ್ಲೊಂದು ಪ್ರಶ್ನೆಗೆ ಶಕುಂತಾರಾಣಿಯೇ ಆನ್ಸರ್ ಮಾಡಬೇಕಾಗತ್ತೆ. ಅವರೇ ಫಾರಂ ಸಿಕ್ಸ್ ಅಂದರೆ ಹೊಸ ಸೇರ್ಪಡೆಗೆ ಅರ್ಜಿ ಹಾಕಿದರಾ ಅಥವಾ ಇಲ್ವಾ? ಒಂದು ವೇಳೆ ಅವರು ಎಪ್ಪತ್ತನೇ ವರ್ಷದಲ್ಲಿ ಹೊಸ ಅರ್ಜಿಗೆ ಅಪ್ಲೈ ಮಾಡಿದರೆ ಯಾಕೆಷ್ಟು ತಡವಾಗಿ ಓಟ್ ಹಾಕೋಕೆ ಮನಸ್ಸು ಮಾಡಿದರು? ಅಥವಾ ಅವರು ಅಪ್ಲೈ ಮಾಡಿಲ್ಲ ಅಂತಾದರೆ ಅವರ ಹೆಸರಲ್ಲಿ ಫಾರಂ ಸಿಕ್ಸ್ ತಯಾರಾಗಿದ್ದು ಹೇಗೆ? ಈ ಪ್ರಶ್ನೆಗೆ ಎಷ್ಟು ಬೇಗ ಉತ್ತರ ಸಿಗುತ್ತೋ ಅಷ್ಟು ಈ ದೇಶ ಸುರಕ್ಷಿತವಾಗಿರುತ್ತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.